ಬೆಳಗಾವಿಯ ಅಧಿವೇಶನದಲ್ಲಿ ಸಿಎಂ ಸಿದ್ದರಾಮಯ್ಯನವರು ರೈತರಿಗೆ ಬಂಪರ್ ಆಫರ್ ಅನ್ನ ಕೊಟ್ಟಿದ್ದಾರೆ. ಅವಧಿಯ ಒಳಗೆ ಸಾಲ ಪಾವತಿಸಿ ಬಡ್ಡಿ ಮನ್ನಾ ಮಾಡಿಕೊಳ್ಳಿ ಅಂತ ಬಡ್ಡಿ ಮನ್ನಾ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಿದ್ದಾರೆ. SIDDARAMIAH ಘೋಷಣೆಯನ್ನ ಮಾಡಿದ್ದಾರೆ. ಬಡ್ಡಿ ಮನ್ನಾ ಮಾಡಿ ಸಿಎಂ ಸಿದ್ದರಾಮಯ್ಯನವರು ರೈತರಿಗೆ ಬಂಪರ್ ಆಫರ್ ಅನ್ನ ಕೊಟ್ಟಿದ್ದಾರೆ. ಮಧ್ಯಮ ಅವಧಿ, ದೀರ್ಘಾವಧಿ ಸಾಲ ಕಟ್ಟಿದ್ರೆ ಈ ಅನ್ವಯ ಆಗುತ್ತೆ. ಸಾಲದ ಮೇಲಿನ ಬಡ್ಡಿ ಪೂರ್ಣ ಮನ್ನಾ ಆಗುತ್ತೆ ಅಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಅಲ್ಲಿಗೆ ಬೆಳಗಾವಿಯ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಬಂಪರ್ ಆಫರ್ ಅನ್ನ ಕೊಟ್ಟಿರುವಂತದ್ದು. ಸಹಕಾರಿ ಬ್ಯಾಂಕ್ಗಳ ಸಾಲಕ್ಕೆ ಬಡ್ಡಿ ಮನ್ನಾ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಿದ್ದಾರೆ. ಅವಧಿಯ ಒಳಗೆ ಸಾಲ ಮರುಪಾವತಿ ಮಾಡಿದವರಿಗೆ ಬಡ್ಡಿ ಮನ್ನಾ ಆಗುತ್ತೆ. ಈ ಸಂಬಂಧ ಸಿದ್ದರಾಮಯ್ಯನವರು ಇವತ್ತು ಘೋಷಣೆಯನ್ನ ಮಾಡಿರುವಂತದ್ದು. ಅವಧಿಯ ಒಳಗೆ ಸಾಲ ಪಾವತಿಸಿ ಬಡ್ಡಿ ಮನ್ನಾ ಮಾಡಿಕೊಳ್ಳಿ ಅಂತ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಅಧಿವೇಶನದಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ.
8 ವರ್ಷದಲ್ಲಿ ವಿಶೇಷ ಅನುದಾನ ಕೊಡಬೇಕು, 2,000 ರೂಪಾಯಿನಂತೆ ಕೊಡಬೇಕು ವಿಶೇಷ ಅನುದಾನ 8 ವರ್ಷಕ್ಕೆ. ಇಲ್ಲ ಇಲ್ಲ ಇಲ್ಲ, you are wrong, ಕೂತ್ಕೊಳ್ಳಿ, you are wrong, ಅದು ಮರ್ತು ಬಿಟ್ಟಿದ್ದೀರಿ. ಇದೊಂದು ಮಾತ್ರ. 8 ವರ್ಷಗಳ ಕಾಲ ಪ್ರತಿ ವರ್ಷ 2,000 ರೂಪಾಯಿನಂತೆ 16,000 ರೂಪಾಯಿ ಕೊಡಬೇಕು. ಸಾರಿ, 16,000 ಕೋಟಿ, 16,000 ಕೋಟಿ. Thank you for the correction. 16,000 ಕೋಟಿ. ಇನ್ನು 15,000 ಕೋಟಿ ನಾರ್ಮಲ್ ಬಜೆಟ್ ಇಂದ ಬರಬೇಕು. 15,000 ಕೋಟಿ ನಾರ್ಮಲ್ ಬಜೆಟ್ ಇಂದ, 16,000 ಕೋಟಿ ವಿಶೇಷ ಅನುದಾನದಿಂದ, ಒಟ್ಟು 31,000 ಕೋಟಿ ಖರ್ಚು ಮಾಡಬೇಕು. ಈ ತಾರತಮ್ಯನ ತಗ್ಗಿಸ್ಲಿಕ್ಕೆ, ಹೋಗ್ಲಾಡಿಸ್ಲಿಕ್ಕಲ್ಲ, ತಗ್ಗಿಸ್ಲಿಕ್ಕೆ ಇದನ್ನ ಮಾಡಬೇಕು ಅಂತ ಹೇಳಿ ನಂಜುಂಡಪ್ಪನವರು ವರದಿ ಕೊಟ್ಟರು. ಅದಾದ್ಮೇಲೆ 7-8ರಿಂದ ಶುರುವಾಯಿತು. ಅವರು 2002ರಲ್ಲಿ ಕೊಟ್ಟರು ಕೂಡ ಇದು ಜಾರಿಯಾದದ್ದು, ಅನುದಾನ ಕೊಡಕ್ಕೆ ಶುರುವಾದದ್ದು 7-8ರಲ್ಲಿ. ಇಲ್ಲಿವರೆಗೆ ಅದು 14-15ಕ್ಕೆ ಮುಗಿಬೇಕಾಗಿತ್ತು ಮೊನ್ನೆ ಅಧ್ಯಕ್ಷರೇ, 14-15ನೇ ವರ್ಷಕ್ಕೆ ಮುಗಿಬೇಕಾಯಿತು. ಆಗ ನಾನು ನೋಡಿದೆ, ನಾನು ಆಗ ಮುಖ್ಯಮಂತ್ರಿಯಾಗಿದ್ದೆ, ನಾನು ನೋಡಿದೆ ಇನ್ನೂ ತಾರತಮ್ಯ ಆಗಿಲ್ಲ, ಮತ್ತೆ 31,000 ಕೋಟಿ ಖರ್ಚಾಗಿಲ್ಲ ಅಂತೇಳಿ 5 ವರ್ಷ ಎಕ್ಸ್ಟೆಂಡ್ ಮಾಡಿದೆ ನಾನು. ಇನ್ನೂ ಪ್ರತಿ ವರ್ಷ 3,000 ರೂಪಾಯಿ ಕೊಡೋದು 3,000 ಕೋಟಿ.
3,000 ಕೋಟಿ. ಆಮೇಲೆ 5 ವರ್ಷ ಮಾಡಬೇಕು ಅಂತ ಮಾಡಿದೆ. ಅದಾದ್ಮೇಲೆ 2014-15ರಲ್ಲಿ ಈ ಧಾರವಾಡದಲ್ಲಿ ಒಂದು Centre for Multi Disciplinary Development Institution ಅಂತ ಒಂದಿದೆ. Centre for Multi Disciplinary Development Institution, sorry, Research Institution, Centre for Multi Disciplinary Development Research Institution. ಒಂದೊಂದ್ಸಾರಿ ಮರ್ತೋಗ್ಬಿಡ್ತದೆ. ಅದಕ್ಕೆ ಅದು ಒಂದು ರಿಸರ್ಚ್ ಇನ್ಸ್ಟಿಟ್ಯೂಷನ್. ಅದಕ್ಕೆ ಅವಲೋಕನ, ಅದನ್ನ ಇದಂತದ್ದು ಎವ್ಯಾಲ್ಯೂಯೇಷನ್ ಮಾಡಿ ಅಂತೇಳಿ ಕೊಟ್ಟಿದ್ದು. ಅವರು report ಕೊಟ್ಟಿದ್ದಾರೆ. ಆ report ಪ್ರಕಾರ there is no much difference between the report of the Nanjundappa and by this institution, research institution. This is the reason. ಆಮೇಲೆ ಏನಾಗಿದೆ ಅಂತಂದ್ರೆ 39 ತಾಲೂಕು ಅತಿ ಹಿಂದುಳಿದ ತಾಲೂಕು ಇದ್ವಲ್ಲ, ಅವರು ಆ report ಪ್ರಕಾರ, ಎವ್ಯಾಲ್ಯೂಯೇಷನ್ report ಪ್ರಕಾರ, ರಿಸರ್ಚ್ ಇನ್ಸ್ಟಿಟ್ಯೂಷನ್ report ಪ್ರಕಾರ 39 ಇದ್ದದ್ದು 40 ಆಗಿದ್ದಾವೆ. 31,000 ಕೋಟಿ ಹೇಗೆ ಅಂತಂತಂದ್ರೆ 8 ವರ್ಷದಲ್ಲಿ ವಿಶೇಷ ಅನುದಾನ ಕೊಡಬೇಕು, 2,000 ರೂಪಾಯಿನಂತೆ ಕೊಡಬೇಕು ವಿಶೇಷ ಅನುದಾನ 8 ವರ್ಷಕ್ಕೆ. ಇಲ್ಲ ಇಲ್ಲ ಇಲ್ಲ, you are wrong, ಕೂತ್ಕೊಳ್ಳಿ, you are wrong, ಅದು ಮರ್ತು ಬಿಟ್ಟಿದ್ದೀರಿ. ಇದೊಂದು ಮಾತ್ರ. 8 ವರ್ಷಗಳ ಕಾಲ ಪ್ರತಿ ವರ್ಷ 2,000 ರೂಪಾಯಿನಂತೆ 16,000 ರೂಪಾಯಿ ಕೊಡಬೇಕು. ಸಾರಿ, 16,000 ಕೋಟಿ, 16,000 ಕೋಟಿ. Thank you for the correction. 16,000 ಕೋಟಿ. ಇನ್ನು 15,000 ಕೋಟಿ ನಾರ್ಮಲ್ ಬಜೆಟ್ ಇಂದ ಬರಬೇಕು. 15,000 ಕೋಟಿ ನಾರ್ಮಲ್ ಬಜೆಟ್ ಇಂದ, 16,000 ಕೋಟಿ ವಿಶೇಷ ಅನುದಾನದಿಂದ, ಒಟ್ಟು 31,000 ಕೋಟಿ ಖರ್ಚು ಮಾಡಬೇಕು. ಈ ತಾರತಮ್ಯನ ತಗ್ಗಿಸ್ಲಿಕ್ಕೆ, ಹೋಗ್ಲಾಡಿಸ್ಲಿಕ್ಕಲ್ಲ, ತಗ್ಗಿಸ್ಲಿಕ್ಕೆ.
ಮಧ್ಯಮಾವಧಿ ದೀರ್ಘಾವಧಿ ಸಾಲ ಕಟ್ಟಿದ್ರೆ ಸಾಲದ ಮೇಲಿನ ಬಡ್ಡಿಯನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿ ಸಿಎಂ SIDDARAMAIAH ಇವತ್ತು ಘೋಷಣೆ ಮಾಡಿರುವಂತದ್ದು. ಅದು ಕೂಡ ಸಹಕಾರಿ ಬ್ಯಾಂಕ್ಗಳ ಸಾಲಕ್ಕೆ ಮಾತ್ರ ಇದು ಸೀಮಿತವಾಗಿರುತ್ತದೆ. ಸಹಕಾರ ಬ್ಯಾಂಕ್ಗಳಲ್ಲಿ ಏನಾದರೂ ನೀವು ಸಾಲವನ್ನ ತೆಗೆದುಕೊಂಡಿದ್ರೆ ಆ ಸಾಲದ ಮರುಪಾವತಿಯನ್ನ ಅವಧಿಯ ಒಳಗೆ ಸಂಪೂರ್ಣವಾಗಿ ನೀವು ಪಾವತಿ ಮಾಡಿದ್ರೆ ಅದ್ರ ಮೇಲೆ ಇರುವಂತಹ ಬಡ್ಡಿಯನ್ನ ಸರ್ಕಾರ ಮನ್ನಾ ಮಾಡುತ್ತೆ ಅಂತ ಇವತ್ತು SIDDARAMAIAH ಘೋಷಣೆ ಮಾಡಿದ್ದು. ಅದು ಕೂಡ ಒಂದು ಕಂಡೀಷನ್ ಹಾಕಿರುವಂತದ್ದು ಏನಂದ್ರೆ ಅವಧಿಯ ಒಳಗೆ ಸಾಲದ ಮರುಪಾವತಿ ಮಾಡಿರ್ಬೇಕು. ಈಗ ಸಾಮಾನ್ಯವಾಗಿ ರೈತರು ಕೂಡ ಎಲ್ಲಾ ಕಡೆ ಸಾಲವನ್ನು ತೆಗೆದುಕೊಂಡಿರ್ತಾರೆ ಸಹಕಾರಿ ಬ್ಯಾಂಕಲ್ಲಿ. ಆದ್ರೆ ಅವಧಿಯ ಒಳಗಾಗಿ ಅದರ ಸಂಪೂರ್ಣವಾದ ಮರುಪಾವತಿಯನ್ನ ಮಾಡಿರ್ಬೇಕಾಗುತ್ತೆ, ಸಾಲದ ಅಸಲನ್ನ ಕಟ್ಟಿರ್ಬೇಕಾಗುತ್ತೆ. ಸಾಲದ ಅಸಲನ್ನ ಕಟ್ಟಿದ್ರೆ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಆ ಸಾಲದ ಮೇಲಿರುವಂತಹ ಬಡ್ಡಿಯನ್ನ ಮನ್ನಾ ಮಾಡುತ್ತೆ ಅಂತ SIDDARAMAIAH ಇವತ್ತು ಘೋಷಣೆ ಮಾಡಿದ್ರು. ಅಲ್ಲಿಗೆ SIDDARAMAIAH ಇವತ್ತು ಚಳಿಗಾಲದ ಅಧಿವೇಶನದಲ್ಲಿ ರೈತರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಯಾವ ವಿಚಾರಕ್ಕೆ ಈ ಪ್ರಸ್ತಾಪ ಬಂತು ಅಂದ್ರೆ 2018ರ BJP ಯ ಪ್ರಣಾಳಿಕೆ ವಿಚಾರವಾಗಿ ಒಂದಿಷ್ಟು ಗೊಂದಲ, ಒಂದಿಷ್ಟು ಚಕಮಕಿ ನಡೆಯಿತು BJP ಹಾಗೆ Congress ನಡುವೆ. ಆಗ SIDDARAMAIAH ಸಾಲ ಮನ್ನಾ ವಿಚಾರವಾಗಿ ಮಾತನಾಡ್ತಾ ಹೋಗ್ತಿದ್ರು. ಇದಕ್ಕೆ BJP ಯ ಶಾಸಕರು ಒಂದಿಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಆಗ ಸಿಎಂ SIDDARAMAIAH ಸಾಲ ಮನ್ನಾ ವಿಚಾರವನ್ನ ನೀವು ಕೂಡ ಪ್ರಸ್ತಾಪ ಮಾಡಿದ್ರಿ, ಅದೇ ರೀತಿಯಾಗಿ ನಾವು ಕೂಡ ಪ್ರಸ್ತಾಪವನ್ನ ಮಾಡ್ತಾ ಇದ್ವಿ. ನಾವು ಈಗ ಸರ್ಕಾರದಲ್ಲಿ ಇರುವುದಕ್ಕಾಗಿ ಸಹಕಾರಿ ಬ್ಯಾಂಕ್ಗಳಲ್ಲಿ ಯಾರಾದ್ರೂ ಸಾಲ ತೆಗೆದುಕೊಂಡಿದ್ರೆ ಅವಧಿಯ ಒಳಗೆ ಅವರು ಸಾಲವನ್ನ ಅಂದ್ರೆ ಅಸಲನ್ನ ಮರುಪಾವತಿ ಮಾಡಿದ್ರೆ ಆ ಅಸಲಿನ ಮೇಲೆ ಇರುವಂತಹ ಬಡ್ಡಿಯನ್ನ ನಾವು ಮನ್ನಾ ಮಾಡ್ತೀವಿ ಅಂತ ಕಂಡೀಷನ್ ಅಂತ ಹಾಕಿ ಜೊತೆಗೆ ರೈತರಿಗೆ ಒಂದು ಆಫರ್ ಅನ್ನ ಕೊಟ್ಟಿರುವಂತದ್ದು.
ಇಲ್ಲ, ಅದು
ಬ್ಯಾಂಕು ಕೃಷ್ಣಾ ನ್ಯಾಯಾಲಯ ಅಂತಿಮ ತೀರ್ಪು.
ಅದೇನಾಗಿದೆ? ಏ ಅದಲ್ಲಯ್ಯ, ಏ ಎಲ್ರಿ ಅದು ಎಲ್ಲಿ?
ನೀರಾವರಿ ಎಲ್ಲಿದೆ ನೋಡಿ.
ಅಲ್ಲ, ಈಗ ಘೋಷಣೆ ಮಾಡೋವಿದ್ದು
ನೀರಾವರಿ ಇದೆ.
ಇದೆಲ್ಲ ಇರಲ್ಲ.
ಇಲ್ಲ, ಅವರು ಮೋಸ್ಟ್ಲಿ 1 ಲಕ್ಷ ಕೋಟಿ ಉತ್ತರ Karnataka ಅಂತ ಹೇಳಿದ್ರು. ಫೈನಾನ್ಸ್ ಅವರೆಲ್ಲ ಎತ್ತಿಟ್ಬಿಟ್ಟವ್ರೆ. ಘೋಷಣೆ ಮಾಡ್ಬಿಟ್ರೆ ಎಲ್ಲಿಂದ ದುಡ್ಡು ತರೋದು ಅಂತ ಹೇಳಿ.
ಹೇಳ್ತೀನಿ, ಕೂತ್ಕೊಳ್ಳಿ. ಈಗ ನಾವು ಘೋಷಣೆಗಳನ್ನೇ ಇವತ್ತು ನಾನು ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಬರ್ಕೊಳ್ಳಿ ಇದನ್ನ. ಮತ್ ನಾವ್ ಏನ್ ಹೇಳ್ತೀವಿ ಅದನ್ನ ಮಾಡೇ ತೀರ್ತೀವಿ. ಏನಾದ್ರು ನುಡಿದಂತೆ ಸರ್ಕಾರ ಯಾವ್ದಾದ್ರು ಇದ್ರೆ ನಮ್ಮ ಸರ್ಕಾರ. ಮೊನ್ನೆ ಮಾನ್ಯ ಅಧ್ಯಕ್ಷರೇ, ನೀವು ಹೋಗಿದ್ರಲ್ವಾ ಮೊನ್ನೆ ಯಡಿಯೂರಪ್ಪನವರು, ನಾನು ಪತ್ರಿಕೆಯಲ್ಲಿ ಓದಿದ್ದು, ಅದು ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, because you have to correct me. ಏನಂತ ಹೇಳಿದ್ದಾರೆ ಅಂತಂದ್ರೆ, ಸಾಲ ಮನ್ನಾ ಮಾಡದೆ ಹೋದ್ರೆ ಈ ಸರ್ಕಾರ ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ.
ಯಡಿಯೂರಪ್ಪನವ್ರು ಹೇಳಿರೋದು. ಇಡೀ ರಾಜ್ಯ ತುಂಬಾ ಹೋರಾಟ ಮಾಡ್ತೀವಿ. ನಿಮ್ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರಿ 2018ರಲ್ಲಿ? ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ 1 ಲಕ್ಷದವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಸಹಕಾರ ಬ್ಯಾಂಕ್ಗಳಿರ್ಬೋದು, ಸಾಲ ಮನ್ನಾ ಮಾಡ್ತೀವಿ. ಮಾಡಿದ್ರ?
ಬೋಗಸ್.
ಮಾಡಿದ್ರ?
ಮಾಡಿಲ್ಲ.
What moral right he has, what moral right has. ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ 2009ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ, 2009 ಡಿಸೆಂಬರ್ ತಿಂಗಳಲ್ಲಿ ಇದೇ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಉತ್ತರ ಪ್ರಶ್ನೆ ಮಾಡ್ತಾರೆ, ಸಾಲ ಮನ್ನಾ ಮಾಡ್ರಿ ಅಂತ. ಯಡಿಯೂರಪ್ಪನವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ ಸಾಲ ಮನ್ನಾ ಮಾಡ್ತೀವಿ ಅಂತ.
ನಮ್ಮ NDA partner Kumaraswamy ಅವರು ಮಾಡಿದ್ರಲ್ಲ ಸಾಲ ಮನ್ನಾನ.
ಆಯ್ತಪ್ಪ, ಕೂತ್ಕೊಳ್ರಿ. ಅವ್ರು ಹೇಳದ ನೀವು, ಅವ್ರು ಮಾಡಿದ್ರ ನೀವ್ ಹೇಳ್ರಿ ಅಂತಂದ್ರೆ ನೀವು ಅಧಿಕೃತ ವಿರೋಧ ಪಕ್ಷ.
ಹೌದು.
ಮೊನ್ನೆ ಮಾತಾಡಿರೋರು ನೀವು.
NDA partner ಅಲ್ಲ, 80 ಜನ ನಾವಿದ್ದು ನಿಮ್ಮ ಅಧಿಕಾರ ಕೊಡಬಾರ್ದು ಅಂತ ಕರೆದು ಅವ್ರು ಒಂದು ಅಧಿಕಾರ ಕೊಟ್ಟು ನಾವ್ ಹೇಳಿ ಅಷ್ಟು ದುಡ್ಡನ್ನ ಮನ್ನಾ ಮಾಡಿಸ್ತಾವ.
NDA partner ಇರ್ಲಿ.
ಏನು ಇಲ್ಲ, ಯಾವುದೂ ಇಲ್ಲ.
ನೋಡಿ, ಮನಮೋಹನ್ ಸಿಂಗ್ ಅವರು ಇರುವಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ 50,000 ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದೆ, ಸೊಸೈಟಿಗಳದ್ದು ಸಾಲ. ಏನ್ರಿ ರಾಜಣ್ಣ?
ಅದ್ರ ಜೊತೆಗೆ ನೇಕಾರ ಸಾಲ ಮನ್ನಾ ಮಾಡಿದ್ರಿ ಸರ್.
ಈಗ ಬರೀ ಬರಗಾಲ Karnataka ದಲ್ಲಿ ಒಂದರಲ್ಲೇ ಇಲ್ಲ, 14 ರಾಜ್ಯಗಳಲ್ಲಿ ಬರಗಾಲ ಇದೆ. 14 ರಾಜ್ಯಗಳಲ್ಲಿ ಬರಗಾಲ ಇದೆ. ಮನ್ನಾ ಮಾಡ್ಲಿ ಯಡಿಯೂರಪ್ಪನವ್ರು ಹೇಳಿ. ಏನು ಮನ್ನಾ, ಯಾವತ್ತು ಮನ್ನಾ ಮಾಡಿದ್ದಾರೆ?
ವಿಧಾನಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ರೈತರಿಗೆ ಬಂಪರ್ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅದು ಕೂಡ ಅವಧಿಯ ಒಳಗೆ ಸಾಲದ ಅಸಲನ್ನ ಪಾವತಿ ಮಾಡಿದ್ರೆ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಆ ಮೂಲಕ ಹೊಸ ವರ್ಷಕ್ಕೆ ರೈತರಿಗೆ ಒಂದಿಷ್ಟು ಸಿಹಿ ಸುದ್ದಿಯನ್ನ ಕೊಟ್ಟಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರು.